ನಮಸ್ಕಾರಾನ್ ये ಕುರ್ವಂತಿ ದಿನೇ ದಿನೇ ಆಯುಃ ಪ್ರಜ್ಞಾಂ ಬಲಂ ವೀರ್ಯಂ ತೇಜಸ್ತೇಷಾಂ ಚ ಜಾಯತೆ. ಓಂ ನಮೋ ಭಗವತೆ ಸೂರ್ಯನಾರಾಯಣಾಯ. ಓಂ ನಮೋ ಭಗವತೆ ಸೂರ್ಯನಾರಾಯಣಾಯ. ಓಂ ನಮೋ ಭಗವತೆ ಸೂರ್ಯನಾರಾಯಣಾಯ ನಮಃ. ಹಾಗೆ ಭೂ ಪ್ರದಕ್ಷಿಣೆ ಮಾಡಿಕೊಳ್ಳೋಣ ಮೂರು ಬಾರಿ. ಆದಿ ಭೌತಿಕ, ಆದಿ ದೈವಿಕ, ಹಾಗೆ ಆಧ್ಯಾತ್ಮಿಕ. ಭೂನಮನ ಮಂತ್ರ ಹೇಳ್ಕೊಡ್ತೇನೆ. ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಎಲ್ಲರೂ ಮ್ಯಾಟಿನ ಒಂದು ಜಪಾನಾಸನ, ಎಡಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವನಮನಾಸನ, ಸಮಸ್ಥಿತಿ ನಮನಾಸನ. ಫಲಶ್ರುತಿ ಮಂತ್ರ ಹೇಳ್ಕೊಂಡು.
ಇವತ್ತು ಗರುಡ ಫೌಂಡೇಶನ್ ಮತ್ತು ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ನಾವೆಲ್ಲರೂ ಇಬ್ಬರೂ ಸೇರಿ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಯಾಕಂದ್ರೆ ಇವತ್ತು ರಥಸಪ್ತಮಿ, ಆ ದೃಷ್ಟಿಯಿಂದ ಸುಮಾರು 2000ಕ್ಕಿಂತ ಜಾಸ್ತಿ ಮಕ್ಕಳು ಬಂದು ಯೋಗಾಸನ ಮಾಡಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಬಂದು 6 ಗಂಟೆಗೆ ಬಂದು ಯೋಗ ಶುರು ಮಾಡಿ 7:30 8 ಗಂಟೆ ತನಕ ಮುಗಿಸಿದ್ದೀವಿ. ಬಹಳ ಅದ್ಭುತವಾದ ಒಂದು ಈ ಕಾರ್ಯಕ್ರಮ. ಎಲ್ಲರಿಗೂ ಈ ನಮ್ಮ ಸಮಸ್ತ ಭಾರತ ದೇಶದ ಮತ್ತು ವಿಶ್ವಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ.
ರಥಸಪ್ತಮಿ ಸೂರ್ಯನ ಚಲನೆಯನ್ನು ಆಧರಿಸಿ ಮಾಡುವಂತಹ ಒಂದು ಪೂಜೆ.
ನಡೆಯುವಂತಹ ಒಂದು ವಿಶೇಷ ದಿನವನ್ನ ನಾವೆಲ್ಲರೂ ಕೂಡ ಗೌರವಿಸಬೇಕು, ಆಚರಿಸಬೇಕು ಮತ್ತು ಪ್ರಕೃತಿಯಲ್ಲಿ ನಾವು ಒಂದಾಗಿ ಬದುಕುವುದನ್ನ ಕಲಿಯಬೇಕು ಅಂತ ಸೂಚಿಸುವಂತಹ ಮತ್ತು ಸೂರ್ಯನ ಗತಿಯನ್ನು ತಿಳಿಸಿಕೊಡುವಂತಹ. ಇದುವರೆಗೂ ದಕ್ಷಿಣಾಯನದಲ್ಲಿ ಸೂರ್ಯನ ಚಲನೆ ಇತ್ತು. ಇವತ್ತಿನಿಂದ ದಕ್ಷಿಣದಿಂದ ಉತ್ತರದ ದಿಕ್ಕಿಗೆ ಸೂರ್ಯನ ಚಲನೆ ಪ್ರಾರಂಭವಾಗ್ತದೆ. ಇವತ್ತಿನಿಂದ ವಸಂತ ಮಾಸ ಪ್ರಾರಂಭವಾಗ್ತದೆ. ವಸಂತ ಮಾಸ ಅಂತ ಹೇಳಿದ್ರೆ ಎಲ್ಲ ಜೀವನ ಉತ್ಸಾಹವನ್ನು ಹೆಚ್ಚಿಸುವಂತಹ ಒಂದು ಮಾಸ. ಈ ಮಾಸದಿಂದ ಈ ದಿನ ನಾವು ಯೋಗಾಸನವನ್ನ ಮಾಡಿ, ಅದರಲ್ಲೂ ಸೂರ್ಯ ನಮಸ್ಕಾರವನ್ನ ಈ ದಿನ ಅಭ್ಯಾಸ ಮಾಡಿ, ಇವತ್ತು ಎಲ್ಲ ಮಕ್ಕಳಿಗೆ ಇದನ್ನ ಹೇಳಿಕೊಡೋದ್ರ ಮೂಲಕ, ಮಾಡಿಸುವುದರ ಮೂಲಕ ಈ ಒಂದು ದಿನವನ್ನ, ರಥಸಪ್ತಮಿಯನ್ನ ಆಚರಿಸಲಾಗ್ತಾ ಇದೆ. ಇವತ್ತು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡುವುದರ ಕೊರತೆ ಇದೆ. ಅಂತ ಸಂದರ್ಭದಲ್ಲಿ ನಮ್ಮ ಭಾರತದ ಸನಾತನ ವಿದ್ಯೆ ಯೋಗ, ಇದನ್ನ ಎಲ್ಲರಿಗೂ ಹೇಳಿಕೊಡುವಂತಹ ಒಂದು ಒಳ್ಳೆಯ ಕಾರ್ಯ ನಡೀತಾ ಇದೆ. Yoga is the knowledge, a very ancient knowledge and a great contribution to the humanity. By practicing yoga, one attains physical health as well as mental health. I'm not denying the importance of gym, etc., but gym, etc. will build muscles. It will not build nerves. It will not provoke the intellect. Whereas yoga is a unique system of physical exercise where both physical, mental system gets activated. On this Ratha Saptami, a great message we have to take is when you practice Surya Namaskara every day 13 times, you will be the most healthiest person. Health is the real wealth. This is the message given by our rishis thousands of years back. That message has gone to West now. Now they are realizing, compared to that country, ours is the ancient, oldest country which has wisdom. Vivekananda, who took yoga to the West, now they are enjoying, they are reaping the benefits. This is the right time for entire humanity to understand the importance of yoga, yogasana, and be healthy, be happy. Namaste.
ಅಮ್ಮ ಬೇಜಾರಾಗಿ ಮೊಬೈಲ್ ನೋಡ್ತಾ ಕೂತ್ಕೊಂಡ್ಬಿಟ್ಟು.
ಅವರ ಸಾವಪ್ಪನ ಇನ್ನೇನು ಗೊತ್ತಾಯ್ತು? ಬಿತ್ತು ಬಿತ್ತು ಬುಡ್ಡೆ ಯಾರಿಗೂ ಬಿದ್ದಿರೋದು ಯೋಗದವ್ರಿಗೆ ತೊಂದರೆ ಕೊಡೋಕೆ. ಅವ್ನು ಬಾಲ್ ಎತ್ಕೊಡಕ್ ಹೋದ ನೋಡೋದು, ಬಾಲ ಹೋದ ಕಡ.
ಸಮದೃಷ್ಟಿ, ಭ್ರೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ.
ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಕುಂಭಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಅಂತರ್ಕುಂಭಕ.
ಹಾಗೆ ಈಗ
ಸ್ಥಿತಿ ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ.
ಓಂ ಹ್ರೀಂ ರವಯೇ ನಮಃ.
ॐ ह्रीं सूर्याय नमः। ॐ ह्रीं भानवे नमः।
ವಿರುದ್ಧವಾಗಿ ತಿರ್ಸ್ಕೊಳ್ಳಿ. ಬಲ ನೇರ, ಎಡ ನೇರ, ಬಲ ನೇರ, ಎಡ ನೇರ. ಮತ್ತೊಮ್ಮೆ ಹಸ್ತಗಳನ್ನ ಲಾಕ್ ಮಾಡ್ಕೊಳ್ಳಿ, ಬೆರಳುಗಳನ್ನ ತಿರ್ಸ್ಬೇಕು ಬಲಕ್ಕೆ ಮತ್ತೆ ಎಡಕ್ಕೆ. ಬಲ ನೇರ, ಎಡ ನೇರ, ಬಲ ನೇರ, ಎಡ ನೇರ. ಹಾಗೆ ಹಸ್ತಗಳು.